ಎಲ್ಲರಿಗೂ ನಮಸ್ಕಾರ ಇವತ್ತು ಕರ್ನಾಟಕದಲ್ಲಿ ಭಾಳ ಪ್ರಮುಖವಾಗಿ ಚರ್ಚೆ ಆಗ್ತಿರೋ ವಿಚಾರಪ್ಪ ಅಂತಂದರೆ ಜಾತಿ ಗಣತಿ ಅಥವಾ ಜಾತಿ ಸಮೀಕ್ಷೆ ಸರ್ಕಾರ ಹೇಳುತ್ತೆ ಇದು ಕೇವಲ ಜಾತಿ ಗಣತಿ ಅಲ್ಲ ನಾಟ್ ಜಸ್ಟ್ ನಂಬರ್ಸ್ ಇದು ಆರ್ಥಿಕ ಶೈಕ್ಷಣಿಕ ಹಾಗೂ ಸಾಮಾಜಿಕ ಸ್ಥಿತಿಗತಿಯ ಒಂದು ಸಮೀಕ್ಷೆ ಅಂತಂದು ಎಲ್ಲಾ ಜಾತಿಗಳ ಎಲ್ಲಾ ಧರ್ಮಗಳ ಸಮೀಕ್ಷೆ ಅಂತಂದು ಸೊ ಇದ್ರ ಕುರಿತಾಗಿ ಹಲವಾರು ಡಿಬೇಟ್ಸ್ ನಡೀತಾ ಇದಾವೆ ಹಲವಾರು ಕಾಂಟ್ರವರ್ಸಿಗಳು ಬರ್ತಾ ಇದಾವೆ ನಮ್ಮ ಜಾತಿ ಸಂಖ್ಯೆ ಜಾಸ್ತಿ ಇರಬೇಕಿತ್ತು ಕಡಿಮೆ ಆಗಿದೆ ನಮ್ಮ ಜಾತಿ ಸಂಖ್ಯೆ ತೋರಿಸಿರೋದಕ್ಕಿಂತ ಬಹಳಷ್ಟು ಗಣನೀಯವಾಗಿ ಇಲ್ಲಿ ಕಡಿಮೆ ತೋರಿಸಿದ್ದಾರೆ ಅಂತಂದು ಈ ರೀತಿ ಹಲವಾರು ಕಾಂಟ್ರವರ್ಸಿಗಳು ನಡೀತಾ ಇದಾವೆ ಅದಕ್ಕೆ ಶಾಮ್ನೂರು ಶಿವಶಂಕರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದೇನಪ್ಪ ಅಂತಂದ್ರೆ ಲಿಂಗಾಯತರನ್ನ ಒಕ್ಕಲಿಗರನ್ನ ಎದುರು ರಾಜ್ಯ ಭಾರ ಮಾಡಕ್ ಆಗುತ್ತಾ ಅಂತಂದು ಒಂದು ಪ್ರಶ್ನೆ ಕೇಳಿದ್ದಾರೆ ಕೆಲವು ಸಂಘಟನೆಗಳ ಮುಖಂಡ ಕೂಡ ಅವ್ರದೇ ಆದ ರೀತಿಯಲ್ಲಿ ಅದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ ಅಥವಾ ವಿರೋಧ ಮಾಡಿದ್ದಾರೆ ಖಂಡಿಸಿದ್ದಾರೆ ಇವಾಗ ಈ ರೀತಿ ಹೇಳಿಕೆಗಳು ಯಾಕೆ ಬರ್ತವೆ ಅನ್ನೋದು ವಿಶ್ಲೇಷಣೆ ಮಾಡ್ಬೇಕಂತ ನನಗನ್ನಿಸ್ತು ಈಗ ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ನಾನು ಹೋರಾಟ ಮಾಡಿದ್ದೆ ಆ ನಾನು ಕೂಡ ಒಂದು ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದವನಾಗಿ ಅದು ವರ್ಗ ಯಾವುದೇ ಇರಲಿ ಜಾತಿ ಯಾವುದೇ ಇರಲಿ ನಾನು ಹೋಗಿದ್ದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ರಾಜಕೀಯ ಹಿನ್ನೆಲೆ ಇಲ್ಲದಿರೋರು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರುವಂಥವ್ರು ಎಜುಕೇಟೆಡ್ ಯೂತ್ ಇವತ್ತು ರಾಜಕಾರಣಕ್ಕೆ ಬರಬೇಕು ನಾವು ಅಭಿವೃದ್ಧಿ ಪರವಾಗಿ ಪ್ರಜಾಪ್ರಭುತ್ವದ ಉಳಿವಿಗೋಸ್ಕರ ಹೋರಾಟ ಮಾಡಬೇಕು ಪಾರ್ಲಿಮೆಂಟ್ ಇರ್ಬೋದು ಲೆಜಿಸ್ಲೇಚರ್ ಇರ್ಬೋದು ಅಲ್ಲಿ ಜನಗಳ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು ಹಾಗೆಯೇ ಎಲ್ಲಿ ಕುಟುಂಬ ರಾಜಕಾರಣ ಒಂದು ವ್ಯವಸ್ಥಿತವಾಗಿ ಒಂದು ದುಷ್ಟ ವ್ಯವಸ್ಥೆ ಕಟ್ಟಿರ್ತದೆ ಪಾಳೆಗಾರಿಕೆ ಸಂಸ್ಕೃತಿ ಹುಟ್ಟಾಕಿರುತ್ತೆ ಅದರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಹೋಗಿದ್ದೆ ಸೊ ಆ ಕ್ಷೇತ್ರಕ್ಕೆ ಹೋದಾಗ ಸಹಜವಾಗಿ ತಮ್ಮ ನಿಂದ್ಯಾವು ಜಾತಿ ಇದು ಜಾತಿ ಶುರು ಆಗುತ್ತೆ ಪೊಲಿಟಿಕ್ಸ್ ಅಂದರೆ ಇಟ್ಸ್ ಆಲ್ ಅಬೌಟ್ ಕಾಸ್ಟ್ ಶುರು ಆಗ್ತಾ ಹೋಯ್ತು ಈಗ ಅದೇ ಕ್ಷೇತ್ರದಲ್ಲಿ ನಾನು ನಡೆಸಿದ ಸಮೀಕ್ಷೆ ಇರ್ಬೋದು ಬೇರೆ ಸಮೀಕ್ಷೆನಲ್ಲಿ ವೆನ್ ಐ ವಾಸ್ ಗೇನಿಂಗ್ ಅಪ್ಪ ಆ್ಯಂಡ್ ಒಂದು ಪಾಪ್ಯುಲಾರಿಟಿ ಜಾಸ್ತಿಯಾಗಿ ಇನ್ನೇನು ಇವರು ಇವರಿಬ್ಬರ ಮಧ್ಯೆ ವಿನಯ್ ಕುಮಾರೇ ಗೆಲ್ಬೋದು ಅನ್ನೋ ಪರಿಸ್ಥಿತಿ ಇದ್ದಾಗ ಇದೇ ಶಾಮನೂರು ಕುಟುಂಬದವರು ಸಿ ಎಂ ಸಿದ್ದರಾಮಯ್ಯ ಅವ್ರನ್ನ ಕರೆಸಿಬಿಟ್ಟು ಅಲ್ಲಿ ಎರಡು ದಿನ ಉಳಿಸ್ಕೊಂಡು ನಾಲ್ಕು ರ್ಯಾಲಿನಲ್ಲಿ ನನ್ನ ವಿರುದ್ಧ ಪ್ರಚಾರ ಮಾಡಿಸ್ತಾರೆ ನಾನು ಬೇಕಾ ವಿನಯ್ ಬೇಕಾ ಅಂತ ಹೇಳಿಸ್ತಾರೆ ಅವನಿಗೆ ಹಾಕೋ ಒಂದೊಂದು ಓಟು ಬಿ ಜೆ ಪಿ ಹೋಗುತ್ತೆ ಅಂತ ಹೇಳಿಸ್ತಾರೆ ಸೊ ಇಲ್ಲಿ ನೀವು ಜಾತಿ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಶಾಮನೂರು ಶಿವಶಂಕರಪ್ಪನವರು ಮೊರೆ ಹೋಗಿದ್ದು ಹಿಂದುಳಿದ ನಾಯಕರಿಗೆ ಹಾಗೂ ಅವರು ಇಷ್ಟು ವರ್ಷ ಗೆಲ್ತಾ ಬರ್ತಾ ಇರುವಂಥದ್ದು ಸೋ ಕಾಲ್ಡ್ ಲೈಕ್ ಅಹಿಂದ ವೋಟ್ಸ್ ಅವ್ರ ಕ್ಷೇತ್ರದಲ್ಲಿ ಸುಮಾರು ಏಯ್ಟಿ ಫೈವ್ ಪರ್ಸೆಂಟ್ ಅಹಿಂದ ವೋಟ್ಸ್ ಇದೆ ಅವ್ರು ಓಟ್ಸ್ ಹಾಕೋದ್ರಿಂದಲೇ ಇವರು ಗೆಲ್ತಾ ಬಂದಿರೋದು ಅವ್ರು ಓಟ್ಸ್ ಹಾಕಿದ್ರಿಂದಲೇ ಇವತ್ತು ಇವರು ಆಗರ್ಭ ಶ್ರೀಮಂತರಾಗಿರೋಂಥದ್ದು ಇವತ್ತು ಅವರ ಶ್ರೀಮಂತಿಕೆ ಆ ಕ್ಷೇತ್ರಗಳಿಗೇನು ಬೆನಿಫಿಟ್ ಮಾಡಿಲ್ಲ ಅಲ್ಲಿರೋ ಸ್ಕೂಲ್ಗಳಿರ್ಬೋದು ಹಾಸ್ಪಿಟ್ಲ್ಗಳು ನೀವು ಎನಿ ವಿಲೇಜ್ ವಿಸಿಟ್ ಮಾಡಿದರೆ ಗೊತ್ತಾಗುತ್ತೆ ಸೊ ಇವರು ಯಾಕೆ ನಾವು ಆರ್ಥಿಕವಾಗಿ ಬಹಳ ಸಬಲರಾಗಿದ್ದರು ಬಹಳ ಸದೃಢರಾಗಿದ್ದರು ಆಗರ್ಭ ಶ್ರೀಮಂತರಾಗಿದ್ದರು ಹಾಗೂ ನೀವು ನೂರಾರು ವರ್ಷಗಳು ಸಾವಿರಾರು ವರ್ಷಗಳಿಂದ ನೋಡ್ಕೊಂಬಂದರೆ ಈ ಪ್ರಬಲ ಜಾತಿಗಳು ಅಂತಂದರೆ ಅವು ಅವು ಶೈಕ್ಷಣಿಕವಾಗಿ ಭಾಳ ಮುಂದುವರೆದಿರ್ತವೆ ಆರ್ಥಿಕವಾಗಿ ಭಾಳ ಸದೃಢ ಮುಂದುವರೆದಿರ್ತವೆ ಸಮೃದ್ಧಿ ಅವರಲ್ಲಿರುತ್ತೆ ಹಲವಾರು ಜನ ಶ್ರೀಮಂತಿರ್ತಾರೆ ಯಾಕೆ ಇದು ಸಾಧ್ಯ ಆಗಿರುತ್ತೆ ಅಂತಂದರೆ ಅವರಿಗೆ ಶಿಕ್ಷಣ ಮುಂಚೆಯಿಂದನೂ ಸಿಕ್ಕಿರ್ತದೆ ಸೊ ವಿ ಆರ್ ನಾಟ್ ಅಗೇನ್ಸ್ಟ್ ದೀಸ್ ಕಮ್ಯುನಿಟೀಸ್ ಅಂಬೇಡ್ಕರ್ ಅವರು ಭ್ರಾತೃತ್ವ ಅಂತಂದು ಪ್ರಿಯಾಂಬಲಲ್ಲಿ ಸೇರಿಸ್ತಾರೆ ಪ್ರೆಟರ್ನಿಟಿ ಅನ್ನೋದು ಅವ್ರ ಕಾನ್ಸೆಪ್ಟ್ ಏನಾಗಿತ್ತು ನಾವು ಅನ್ಟಚಬಿಲಿಟಿ ಅಥವಾ ಶೋಷಣೆ ಇದನ್ನು ನಾವು ನಿವಾರಿಸಬೇಕು ಅಡ್ರೆಸ್ ಮಾಡಬೇಕು ಅನ್ನೋದಾದರೆ ಯಾರು ವೆಲ್ ಆಫ್ ಇರ್ತಾರೆ ಸಮಾಜದಲ್ಲಿ ಮುಂದುವರೆದಿರ್ತಾರೆ ಅವರು ಇನ್ನೊಬ್ಬರನ್ನ ಮೇಲೆತ್ತಬೇಕು ಅವರು ಇನ್ನೊಬ್ರನ್ನ ಸಹೋದರ ಅಂತ ಭಾವಿಸ್ಬಿಟ್ಟು ಸಹೋದರ ಜಾತಿಗಳು ಅಂತ ಇರ್ಬೋದು ಸಹೋದರರು ಇರ್ಬೋದು ಅಂತಂದು ಅವ್ರನ್ನ ಆರ್ಥಿಕವಾಗಿ ಮೇಲೆತ್ತಬೇಕು ಹಾಗೆಯೇ ಪೊಲಿಟಿಕಲಿ ಮೇಲೆತ್ತಬೇಕು ಅನ್ನೋದು ಅವ್ರದ್ದೊಂದು ಸಿದ್ಧಾಂತ ಆಗಿತ್ತು ಹಾಗಾಗಿ ಅದು ಭ್ರಾತೃತ್ವ ಅನ್ನೋದನ್ನು ಬಹಳ ಪ್ರಾಮಿನೆಂಟಾಗಿ ಇನ್ಸರ್ಟ್ ಮಾಡ್ತಾರೆ ಇವತ್ತು ಇವರು ಅದರ ವಿರುದ್ಧ ಅಂದರೆ ಇಲ್ಲಿ ನಮಗೆ ಅನ್ಯಾಯ ಆಗಿದೆ ನಮ್ಮ ನಂಬರ್ಸ್ ಕಡಿಮೆ ತೋರಿಸಿದ್ದಾರೆ ನಮ್ಮ ಆಫೀಸರ್ಸಿಗೆ ಅನ್ಯಾಯ ಆಗ್ತಾ ಇದೆ ನಮ್ಮ ಎಮ್ ಎಲ್ ಎಗಳಿಗೆ ಅನ್ಯಾಯ ಆಗ್ತಿದೆ ನಮಗೆ ಸಿಗಬೇಕಾದ ಮಿನಿಸ್ಟ್ರುಗಳು ನಮಗೆ ಸಿಗ್ತಾ ಇಲ್ಲ ಸೊ ಈ ರೀತಿ ಯಾಕೆ ಹೇಳ್ತಾರೆ ಅಂತಂದು ನಿಮ್ಗೊಂದು ಪ್ರಶ್ನೆ ಬರ್ಬೋದು ಸಹಜವಾಗಿ ಈ ರೀತಿ ಡಿಮ್ಯಾಂಡ್ ಇಡಬೇಕಾಗಿರೋರು ಶೋಷಣೆಗೆ ಒಳಗಾಗಿರೋವಂಥವ್ರು ಕಾಲು ತುಳಿತಕ್ಕೆ ಒಳಗಾಗಿರೋವಂಥವ್ರು ಬಟ್ ಈ ರೀತಿ ಡಿಮ್ಯಾಂಡ್ ಇಡ್ತಾ ಇರೋರು ಯಾರಪ್ಪ ಅಂತಂದರೆ ಪ್ರಬಲ ವರ್ಗದವರು ನೀವು ಎಕನಾಮಿಕ್ಸಲ್ಲಿ ಒಂದು ಎಕ್ಸಾಂಪಲ್ ಬರುತ್ತೆ ಯಾರು ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಬಿಸ್ನೆಸ್ ಮೊನ್ನೆ ಯಾರು ಇರ್ತಾರೆ ಅವರು ಎಲ್ಲಿ ಜಾಸ್ತಿ ಎಫರ್ಟ್ ಆಗ್ತಾರೆ ಅಂತಂದರೆ ತಾವು ಸೃಷ್ಟಿ ಮಾಡಿರೋ ಆಸ್ತಿ ತಾವು ಬೆಳೆಸಿರೋ ಬಿಸ್ನೆಸ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲಿಂದ ಲಾಸ್ ಆಗಬಾರ್ದು ಅನ್ನೋದು ಕಡೆ ಜಾಸ್ತಿ ಎಫರ್ಟ್ ಆಗ್ತಾರೆ ಅದು ಇನ್ನೊಂದು ಹತ್ತು ಪಟ್ಟು ಬೆಳಿಲಿ ಅನ್ನೋ ಎಫರ್ಟ್ಗಿಂತ ಜಾಸ್ತಿ ಅದು ಲಾಸ್ ಆಗಬಾರ್ದು ಅಂತ ಇದು ಸೈಕಾಲಜಿಕಲ್ ಬಿಹೇವಿಯರ್ ಎಕನಾಮಿಕ್ಸಲ್ಲಿ ಬರುವಂಥ ಒಂದು ಸಿದ್ಧಾಂತ ಸೊ ಹಾಗೆ ಪೊಲಿಟಿಕ್ಸ್ನಲ್ಲಿ ಇವಾಗ ಅಧಿಕಾರದಲ್ಲಿರುವಂಥವ್ರು ಆಲ್ರೆಡಿ ಆಸ್ತಿ ಮಾಡಿರೋರು ಎಲ್ಲ ಅವಕಾಶಗಳನ್ನು ತಮ್ಮ ಹತ್ರ ಕ್ರೋಡೀಕರಿಸಿ ಇಟ್ಕೊಂಡಿರೋಂಥ ಕೆಲವೊಂದು ವರ್ಗಗಳು ಅವ್ರೇನು ಅಂತಂದರೆ ಇದು ಡಿಸೆಂಟ್ರಲೈಸ್ ಆಗೋಗುತ್ತೆ ಇದು ಹಂಚಿ ಹೋಗುತ್ತೆ ನಮ್ಮಿಂದ ಕೈ ತಪ್ಪು ಹೋಗುತ್ತೆ ಅನ್ನೋ ಒಂದು ಇನ್ಸೆಕ್ಯೂರಿಟಿಯಿಂದ ಏನು ಮಾಡ್ತಾರೆ ನಮಗೆ ಅನ್ಯಾಯ ಆಗ್ತಾ ಇದೆ ಅಂತಂದು ನ್ಯಾರೇಟಿವ್ಸ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ ಸೊ ಇವತ್ತು ಕರ್ನಾಟಕದಲ್ಲಿ ಆಗ್ತಾ ಇರೋದು ಅದೇನೆ ಯಾವ್ಯಾವ ವರ್ಗಗಳು ಅವರಲ್ಲೇ ಹೈಯೆಸ್ಟ್ ನಂಬರ್ ಆಫ್ ಚೀಫ್ ಮಿನಿಸ್ಟರ್ ಇದ್ದಿದ್ದು ಈಗಲೂ ಕೂಡ ನೀವು ಲೆಕ್ಕ ಹಾಕಿ ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೇವಲ ಎರಡು ಜಾತಿಗಳಿಗೆ ಸೇರಿದಂಥ ಎಮ್ ಎಲ್ ಎಗಳು ಜಾಸ್ತಿ ಇರುವಂಥದ್ದು ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ ಹಂಚಿ ಸಮ ಸಮಾಜ ಕಟ್ಟಬೇಕು ಇಕ್ವಾಲಿಟಿ ಬರಬೇಕು ಆಮೇಲೆ ಈಕ್ವಿಟಿ ಇರಬೇಕು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಗಬೇಕು ಅದು ನಿಮ್ಮ ಮೇಲಿರುವಂಥ ಒಂದು ನೈತಿಕ ಸಾಮಾಜಿಕ ಜವಾಬ್ದಾರಿ ಇಷ್ಟು ದಿನ ಫ್ರೂಟ್ಸ್ನ ಅನುಭವಿಸಿದ್ದೀವಿ ನಿಮ್ಮಿಂದ ನಾವೇನು ಕೇಳ್ತಾ ಇಲ್ಲ ನಿಮ್ಮ ಸ್ವಂತ ಆಸ್ತಿಯಿಂದ ನಾವೇನು ಕೇಳ್ತಾ ಇಲ್ಲ ಕಾನೂನುಬದ್ಧವಾಗಿ ಸಂವಿಧಾನಿಕವಾಗಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕನ್ನೋದು ಅದಕ್ಕೋಸ್ಕರ ಈ ಜಾತಿ ಗಣತಿ ಅನ್ನೋದು ಬಹಳ ಬೇಕಾದಂಥ ಒಂದು ಡೇಟಾ ಅದು ಇಟ್ಸ್ ಎ ಫಂಡಮೆಂಟಲ್ ರಿಕ್ವೈರ್ಮೆಂಟ್ ಅದು ಗೊತ್ತಿಲ್ಲ ಅಂತಂದರೆ ನಾವು ನಮ್ಮ ಡಿಮ್ಯಾಂಡನ್ನ ಕೇಳೋಕ್ಕಾಗಲ್ಲ ಸೊ ಹಾಗಾಗಿ ಶೋಷಿತ ವರ್ಗಗಳೆಲ್ಲ ಅದನ್ನು ಡಿಮ್ಯಾಂಡ್ ಇರೋಂಥದ್ದು ಸೊ ಈಗ ಏನು ಒಂದು ಸಿದ್ದರಾಮಯ್ಯನವರು ಈ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅದು ನಿಜವಾಗ್ಲೂ ಕೂಡ ಶ್ಲಾಘನೀಯ ಇದು ಕ್ಯಾಬಿನೆಟಲ್ಲಿ ಆಕ್ಸೆಪ್ಟ್ ಆಗಬೇಕು ಇದು ಅನುಷ್ಠಾನವೂ ಆಗಬೇಕು ಯಾಕಂತಂದರೆ ಆ ನಂಬರ್ಸ್ಗೆ ತಕ್ಕಂತೆ ಆ ರೆಪ್ರೆಸೆಂಟೇಟಿವ್ಸ್ ಇಲ್ಲ ಪಾರ್ಲಿಮೆಂಟಲ್ಲಿ ಅಥವಾ ಲೆಜಿಸ್ಲೇಚರಲ್ಲಿ ಅಂತಂದರೆ ಯಾವಾಗಲೂ ಕೂಡ ಅಸಮಾನತೆ ಸದಾಕಾಲ ಇರ್ತದೆ ಇನ್ ಇದ್ದೇ ಇರ್ತದೆ ಆಲ್ರೆಡಿ ಶ್ರೀಮಂತರಾಗಿರೋ ನಾವು ಇನ್ನೂ ಶ್ರೀಮಂತರಾಗಬೇಕು ಅಂತಂದು ಯೋಚನೆ ಮಾಡ್ತಾರೆ ಹೊರತು ಕೆಳಗಿನವ್ರನ್ನ ಬೆಳೆಸ್ಬೇಕಂತ ಯೋಚನೆ ಮಾಡಲ್ಲ ಸೊ ಇವತ್ತು ಬಹುಶಃ ದಾವಣಗೆರೆಯಲ್ಲಿ ನನಗೆ ಟಿಕೆಟ್ ಸಿಕ್ಕಿದರೆ ನಾನು ಖಂಡಿತ ಅಲ್ಲಿ ಎಂ ಪಿ ಆಗಿರ್ತಿದ್ದಂತೂ ನನಗೆ ಅನಿಸುತ್ತೆ ಎಲ್ಲರೂ ಹೇಳ್ತಾರೆ ಆಗಿ ನೀವು ಅದನ್ನು ಹೇಳಿದಿರಿ ಕ್ಷೇತ್ರದಲ್ಲಿ ಜನಗಳು ಮಾತಾಡ್ಕೊತಾರೆ ಎರಡೂ ಪಾರ್ಟಿನಲ್ಲಿರೋ ಲೀಡರ್ಗಳು ಕೂಡ ಹೇಳ್ತಾರೆ ಯಾಕಂದರೆ ಸಮೀಕ್ಷೆಗಳು ಆ ರೀತಿ ಇತ್ತು ಸೊ ಆ ಅವಕಾಶ ತಪ್ಪೋಯ್ತು ಇವಾಗ ಹಾಗಂತಂದು ನಾನು ಸುಮ್ಮನೆ ಕೂತಿಲ್ಲ ನೀವು ಸುಮ್ಮನೆ ಕೂತಿಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಆದರೆ ಈಗಲಾದರೂ ನಾವು ಎಚ್ಚೆತ್ಕೋಬೇಕು ಈ ಪರಿಸ್ಥಿತಿ ನಾವು ಇದ್ಕೊಂಡು ಸೊ ಆ ಸಮಯದಲ್ಲಿ ಅವರ ಮಾತುಗಳನ್ನು ನಂಬಿ ಅವರ ಭರವಸೆಗಳನ್ನು ನಂಬಿ ನಾವು ಆ್ಯಸ್ ಎ ಪಾನ್ ಅಂದರೆ ಅವ್ರ ಕೈಯಲ್ಲಿ ಕೈಗೊಂಬೆಗಳಾಗಿ ವರ್ತನೆ ಮಾಡ್ತಾ ಇದ್ದರೆ ನಮ್ಮ ಬಿಹೇವಿಯರ್ ಇದ್ದರೆ ನಮ್ಮ ಡಿಸಿಷನ್ಗಳು ಕೂಡ ಓಟ್ ಹಾಕೋ ಡಿಸಿಷನ್ ಕೂಡ ಅವ್ರ ಮಾತು ನಂಬಿ ಈ ರೀತಿ ಮುಂದುವರಿತಾ ಇದ್ದರೆ ಈ ಜಾತಿ ಗಣತಿ ನಂಬರ್ಸ್ ನಮಗೆ ಗೊತ್ತಿದ್ದರೂ ಕೂಡ ಕೇವಲ ನಂಬರ್ಸ್ ಆಗಿರುತ್ತೆ ಅದು ನಮ್ಮ ಸ್ಟ್ರೆಂತ್ ಆಗೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಸಂಘಟನೆ ಬಹಳ ಮುಖ್ಯ ಒಂದು ನಮ್ಮೊಳಗೆ ಒಂದು ಜಾಗೃತಿ ಹೊಸ ರಾಜಕೀಯ ಪ್ರಜ್ಞೆ ಬಹಳ ಇಂಪಾರ್ಟೆಂಟು ನಮ್ಮೊಳಗೆ ನಾವು ಗಟ್ಟಿಯಾಗಬೇಕು ಸ್ವಾಭಿಮಾನ ಬೆಳೆಸ್ಕೋಬೇಕು ಇಲ್ಲ ಅಂತಂದರೆ ಈ ಒಂದು ಅಸಮಾನತೆ ಖಂಡಿತ ಮುಂದುವರಿತದೆ ಪ್ರತಿಭಾವಂತರಿಗೆ ಅವಕಾಶ ಸಿಗೋದಿಲ್ಲ ಈ ರೀತಿ ಬೆಳೆದು ನಿಂತೋರು ಗಟ್ಟಿಯಾಗಿರೋರು ಬಲಾಢ್ಯರು ಏನಿರ್ತಾರೆ ಈ ರೀತಿ ಯಾವಾಗಲೂ ಕಂಪ್ಲೇಂಟ್ ಮಾಡಿ ನೀವು ಎಷ್ಟಾದರೂ ಕೊಡಿ ಅವರಿಗೆ ಈ ರೀತಿ ಯಾವಾಗಲೂ ಕೂಡ ಕಂಪ್ಲೇಂಟ್ ಮಾಡೇ ಮಾಡ್ತಾರೆ ಇಟ್ ಈಸ್ ಮೋಸ್ಟ್ಲಿ ಸೈಕಾಲಜಿಕಲ್ ಇನ್ಸೆಕ್ಯೂರಿಟಿ ಇರ್ತದೆ ಸೊ ಹಾಗಾಗಿ ಇದನ್ನು ನಾವೆಲ್ಲ ಫೈಟ್ ಮಾಡಬೇಕು ಅನ್ನೋದಾದರೆ ಒಂದೇ ದಾರಿ ಪ್ರಜಾಸತ್ತಾತ್ಮಕವಾಗಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕು ಏನಿದೆ ಅದನ್ನು ನಾವು ಹೋರಾಟದ ಮೂಲಕ ಸಂಘಟನೆ ಮೂಲಕ ಪಡ್ಕೋಬೇಕು ಆ ಶಕ್ತಿ ದೇವರು ನಿಮಗೆಲ್ಲ ಕೊಡಲಿ ನನಗೂ ಕೊಡಲಿ ಅಂತ ಕೇಳ್ಕೊತೀನಿ ನಮಸ್ಕಾರ